ಹಾಯ್ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ನಾವೆಲ್ಲ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಬ್ಲಾಗ್ ಬೆಳಗಿನ ತಿಂಡಿ ದೋಸೆ, ಉದ್ದಿನ ದೋಸೆ. ಇದು ಎಣ್ಣೆಯಲ್ಲಿ ನೀರುಳ್ಳಿಯನ್ನು ಹಾಕಿ ತಿಕ್ಕುದು ನಾವು. ಇನ್ಯಾವುದನ್ನೇ ಬಾಳೆ ದಿಂಡಾಗಲಿ ನೀರುಳ್ಳಿ ಆಗಲಿ ಹಾಕಿ ಕಾವಲಿಗೆ ತಿಕ್ಕುದು, ದೋಸೆ ಚೆನ್ನಾಗಿ ಇರ್ತದೆ. ಮತ್ತು ಇದು ಕಲ್ಲಲ್ಲಿ ಕಡ್ದಿದ್ದು ಹಿಟ್ಟು, ಕಲ್ಲಲ್ಲಿ ಕಡ್ದಿದ್ದ ಹಿಟ್ಟು ತುಂಬ ಚೆನ್ನಾಗಿ ದೋಸೆ ಬರ್ತದೆ. ಇದು ನಮ್ಮ ಮನೆಯ ಬೆಳಗಿನ ದಿನಚರಿಯ ಕೆಲಸಗಳು. ಮಗುವಿಗೆ ಸ್ನಾನ ಎಲ್ಲ ಮಾಡಿಸಿ, ಹಲ್ಲುಜ್ಜಿಸಿ, ಬಟ್ಟೆ ಸ್ನ ಇದು ತಿಂಡಿ ತಿನ್ನಿಸಿ, ಬಟ್ಟೆ ಹಾಕಿ ಅಂಗನವಾಡಿ ಅಂಗನವಾಡಿಗೆ ಕಳಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಹಾಂ, ತಲೆ. ಹಾಂ, ನಾನು ಬರ್ಸ್ಲಾ? ತಡೆ. ನೀ ಅಂಗನವಾಡಿಗೆ ರೆಡಿ ಆಗ್ತಿದ್ದಾಳೆ ಜಾಹ್ನವಿ. ಅಂಗನವಾಡಿ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾಳೆ.
ಅನ್ನಪೂರ್ಣೆ ಸದಾ ಪೂರ್ಣೆ ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲವರೇ ಪ್ರಾಣವಯ್ಯದಂ ಸಿದ್ಧಾರ್ಥಂ ಮಿಶ್ರ ದೇವಿ ಚ ಪಾರ್ವತಿ ಮಾ
ಅನ್ನಪೂರ್ಣೆ ಸದಾ ಪೂರ್ಣೆ. ಹಾಂ ಹಾಂ ದೋಸೆ. ಹಾಂ, ಹೇಳು ಹೇಳು.
ರೂಪವ ಆಚಾರ ದೇವೋಭವ ಅನ್ನದಾತ ಸುಖೀ ಭವ. ಸಹನಾ ಭವತು ಸಹವೀರ್ಯಂ ಕರವಾವಹೈ ದೇದಕ್ಷಿಣ ವರಿತಮಸ್ತು ವಾವಿದಿಶಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಣ್ಣೆ ತಿನ್ನಿ, ಜಗಿರು ತಿನ್ನಿ, ಅನ್ನ ದೇವರು ಚೆಲ್ಲಬಾರದು, ಜಗಿರು ತಿನ್ನಿ.
ನೀವು ಹಾಕ್ಕೊಡಿ. ನಾ ಹಾಕ್ಲಾ? ಹಿಂಗೆ ಕೆಳಗೆ ಮಾಡಬಾರ್ದು, ಹಿಂಗೆ ಮೇಲೆ ಮೇಲೆ ಹೋಗ್ಬೇಕು. ಎಲ್ಲರೂ ಮೇಲೆ ಮೇಲೆ ಹೋಗ್ಬೇಕಮ್ಮ, ಹಿಂಗೆ. ಕೈಯಲ್ಲಿದೆ ಒಂದು ಮಗುನ ಅಂಗನವಾಡಿ ಕಳಿಸ್ತಾ ಇದ್ವಿ.
ಆಯಿತು. ಹಾಗೆ ದೋಸೆನೂ ರೆಡಿಯಾಗಿದೆ. ಇದು ನಮ್ಮ ಸಣ್ಣ ಮಗುವಿದು ತಲೆ ಕೂದಲು ಕಟ್ ಮಾಡಿದ್ವಿ, ಅದಕ್ಕೆ ಗಂಧ ಹಚ್ಚುತ್ತಾ ಇದ್ದೀನಿ. ಸ್ವಲ್ಪ ತಂಪು ಇರುತ್ತೆ ತಲೆಯೆಲ್ಲ. ನೋಡೋದು ಮಾತಾಡಿದ್ದು ನಾನು ಸ್ವಲ್ಪ ನಿಧಾನ ಮಾತಾಡಿದ್ನೇ ಇಲ್ಲ. ಇಲ್ಲ ಇಲ್ಲ ಬಾ, ಇಲ್ಲ ಬಾ. ಹಾಂ, ಗಂಧವನ್ನು ತಾನು ಗಂಧವನ್ನು ತೇಯ್ತಾ ಇದ್ದೀನಿ.
ಅದೆಂತ ಮಾಡ್ತಿದೀಯಾ? ಹಾ.
ಜಾಯಿಕಾಯಿ ಊಟ ಬೇಡ ಮಗ. ಹಾಂ, ಗಂಧ ತೇದಿ ಮಗುವಿಗೆ ಸ್ವಲ್ಪ ಅದು ತಂಪು, ಗಂಧ ತುಂಬ ತಂಪು, ತಲೆ ಕೂದಲಿಗೆಲ್ಲ ಮ ತಲೆ ಎಲ್ಲ ಉರಿ ಉರಿ ಬರಬಾರ್ದು ಅಂತೇಳಿ ಹೀಗೆ ಗಂಧ ಹಚ್ತಾ ಇದ್ದೀವಿ ನೋಡಿ. ಹೀಗೆ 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 ಹಾಂ, ಹೀಗೆ
ಹಂಗೆ ಗಡ್ಡೆ ಹಚ್ಚಿಬೇಕಾಗಿ.
ಹೀಗೆ. ಅವಳು ಬಿಡುವುದಿಲ್ಲ ನೋಡಿ, ಅವಳು ಬಿಡುವುದೇ ಇಲ್ಲ. ಹಾಂ, ಅವಳಿಗೆ ಬೇಡ ಅಂತ ಹಚ್ಚಿದ್ದು. ಹಾಂ ಹಾಂ ಹಾಂ, ಗಂಧ ತೇದಿ. ಹಾಂ ಹಾಂ, ಐ
ಭೂಮಿ ನಾನು ಅಕ್ಕ ಅಕ್ಕ ಅಕ್ಕ.
ಹಾಂ, ಬುರಿಗೆ ಬುರಿಗೆ ಹೇಳ ಆಚೆ.
ನೀರೊಂಚೂರು ಕುಡ್ತೀನಿ ನಾನು. ಇಪ್ಪುಲಿ ಇಪ್ಪುಲಿ ಇಪ್ಲಿ ಇಪ್ಪುಲಿ
ಇಪ್ಪುಲಿ ಇಪ್ಪುಲಿ ಕೊಡು. ಕೂತ್ಕೊ ಅಲ್ಲಿ ನೋಡ್ತಾ ಶೀತ ಆಗಿದೆ, ಅದಕ್ಕೆ ಇಪ್ಪುಲಿ ಇಪ್ಪುಲಿಯನ್ನು ತೇತಾ ಇದ್ದೀನಿ.
ಇಪ್ಪುಲಿ.
ಇಲ್ದಿದ್ರೆ ದಿನ ಜಾಯಿಕಾಯಿ ಅಲ್ಲ, ಇದು ಜಾಯಿಕಾಯಿ ಮತ್ತು ಬಜೆ ಎರಡೇ ಹಾಕೋದು ನಾವು ದಿವಸ. ಇದು ಇವತ್ತು ಶೀತ ಆಗಿದ್ದಕ್ಕೆ ಇಪ್ಪುಲಿ ಹಾಕ್ತಾ ಇದ್ವಿ. ಹೀಗೆ ಹೀಗೆ ತೇದಬೇಕು. ತುಂಬ ಖಾರ ಇದೆ ಇದು, ಗಂಟ್ಲೆಲ್ಲ ಕಫ ಎಲ್ಲ ನೀರಾಗಿ ಹೋಗುತ್ತೆ. ಸರಿ, ಇದು ನಮ್ಮ ಇದು ನಮ್ಮ ಬೆಳಗಿನ ದಿನಚರಿ.
ಇದು ಅಲಾಡ್ತದಲ್ಲ, ಅದಕ್ಕೆ ಹೆಚ್ಚು
ಹ್ಞೂ ಹಾಂ, ಹೀಗೆ ಬೆರಳಲ್ಲಿ ಹೀಗೆ ಮಾಡಬೇಕು.
ಇಲ್ಲ, ಫೋಟೋ ಫೋಟೋ ಇಲ್ಲ. ಕ್ಯಾಮರಾ ನೋಡಿ, ಕ್ಯಾಮರಾ ಕ್ಯಾಮರಾ ಕ್ಯಾಮರಾ
ಹಾಂ, ಸರಸ್ವತಿಯೇ ಶಾರದೆ ನಮೋಸ್ತುತೆ, ಸರಸ್ವತಿ ಶಾರದೆ ನಮೋಸ್ತುತೆ.
ಕ್ಯಾಮರಾ ಕ್ಯಾಮರಾ. ಅಲ್ಲ ಆ
ಏ ಏ
ಆ ಆ
ಅಜ್ಜಮ್ಮ. ಹಾಂ.
ಹಾಂ, ನಾವು ದೋಸೆ ತಿಂತಾ ಇದ್ದೀವಿ. ದೋಸೆ ಚಟ್ನಿ ತುಂಬ ಚೆನ್ನಾಗಿದೆ. ಇದು ಕಲ್ಲಲ್ಲಿ ಕಡ್ದು ಈ ಥರ ದೋಸೆ ಮಾಡೋದು ನಾವು. ತುಂಬ ತುಂಬ ರುಚಿ ಇದೆ. ಹಾಂ, ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.